ಹಾಯ್, ನಮಸ್ತೆ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಪುಲ್ಯಕಾಂಡದ ಸೊಲ್ಮೆಲು. ಲೈಟ್ ಆಫ್ ಮಲ್ಪ್ಲೆ ಬಾಬಾ. ಗುಡ್ಡೆಡ್ದಲೆ ಗುಡ್ಡೆಡು ವಾ ನಮ್ನಿ ಮೈಂದುಂಡುದಲೆ ಗುಡ್ಡೆಡು ಮೈಂದಲ ಹಾಕೊಂದುಂಡು ಇತ್ತೆ ಅಲ್ಲ ಕಾಂಡು ಬೇಗ ಇತ್ತನ ದಾನೆ. ಪೋ ಕುಲ್ಲೆಕ್ ಪೋ.
ಹಲೋ, ನಮಸ್ತೆ ಮಾತಾಡಿಲ್ಲ.
ಅಂಚನಿತ್ತೆ ತಿಂಡಿ ಆವೊಡು. ತಿಂಡಿಗಿತ್ತೆ ಕೊಡೆ ಬಯ್ಯಡು ಅರಿನ ಇತ್ತೆ ಅಂಚದ ಅರಿನ ಇತ್ತೆ ಕಡಲೆ ಪಾಡೊಡು, ಕಪ್ಪ ರೊಟ್ಟಿ ಮಲ್ಪರುಂಡು. ಅಂಚ ಕಪ್ಪ ರೊಟ್ಟಿಗ್ ಅರಿನ ನನೆ ದೀವುತೆ ದಾಯೆ ಪನ್ನಗ ನೀರು ದೋಸೆ ಎಲ್ಲ ಮಲ್ಪುವೆ, ನೀರು ದೋಸೆದ ಕಾವಲಿ ಹಾಳಾತುಂಡು. ಅಂಚ ಅದು ಇತ್ತೆ ಕಪ್ಪ ರೊಟ್ಟಿ ಮಲ್ತೊಂದುಲ್ಲೆ. ಅಂಚ ಕಪ್ಪ ರೊಟ್ಟಿ ದಾದನ್ನಾಗ ಒಂಜಿ ಪಾ ಮೈತ್ ಬೊಂಡ ಅವು ಬೇಯೊಂದುಪ್ಪುನ ಪೊರ್ತುಡು ಬೇತೆ ಬೇಲೆಲ ಮಲ್ಪೊಲಿ, ಅಡ್ಜಸ್ಟ್ ಮಲ್ಪೊಲಿಂದ್. ಅಂಚ ಇತ್ತೆ ತಾರೈ ಒಂತೆ ಉಪ್ಪು ಬೊಕ್ಕ ನೀರು ಈತೆನ್ ಪಾಡ್ದು ಸಣ್ಣ ಮಲ್ತುದು ಕಡೆದು ಕನವೊಡು ಕಪ್ಪ ರೊಟ್ಟಿಗ್. ಅಂಚ ಇತ್ತೆ ಬಂದ ಲಾಯ್ಕ್ ಸಣ್ಣ ಆತುಂಡು. ಇತ್ತೆ ತಪಲೆಗ್ ಪಾಡೊಂದುಲ್ಲೆ. ತಿಂಡಿ ಮಾತ ತಿಂದು ಇತ್ತೆ ಎಂಕುಲು ಪಿದಾಡಿನಿ ಮುಂಡೇರ್ ದೇವಸ್ಥಾನಗ ಗಾಡಿ ಪೂಜೆಗ್.
ಆತು ಗರ್ವ ಉಂಟು ನೆಲಟ್ಟೆ ಗುಲ್ಲಿ ನೀರ್ಲಾಕನ. ಹಾ, ನೆಲಟ್ಟೆ ಗುಲ್ಲೆ.
ಎಲ್ಲಟೆ ಗುಲ್ಲಿ.
ನೆಲಟ್ಟೆ ಗುಲ್ಲೆ ಆತೆ ಮಗ. ಹಾ, ಪಂಜೆ ಕೆಂಜಿರ ಅಕ್ಕ.
ಅಕ್ಕ ಅಕ್ಕ ಪಾತಿರು ಚೇಡ.
ಈಗ ಒಂಚೂರು ಏರ್ದುಂಡು ದಾದ ಪನ್ನಗ ಗಾಡಿಡ್ ಮಿಡ್ಲಡ್ ಸೀಟಡ್ ಯಾನ್ ಕುಲ್ಲುವೆ ಪಂದ್. ಅಂಚ ಧ್ರುವೇನ ಜಕ್ಕೆಳು ಕುಲ್ದೆತಿ. ಅಂಚದ ಆಯ್ಗ್ ಮಿಡಲ್ ಸೀಟಲ್ ಕುಲ್ಲರಿತ್ತುಂಡು ಪೊಪ್ಪನ ಬರಿಟ್. ಅಂಚ ಅಗಲೆಗ್ ಒಂತೆ ಕುಚ್ಚು ಕುಚ್ಚು ಸುರಾಯಿನಿ. ಅಂಚ ಮೂಲು ಬರಿಟ್ ಗಾಡಿ ಉಂತಾದ್ ಗಾಡಿದ ಮಾತ ಪೂ ಮಾತ ಅಲಂಕಾರ ಮಲ್ತುದು ಮುಂಡೇರ್ ದೇವಸ್ಥಾನ ಬತ್ತ. ಅಂಚ ಬರ್ಸ ಅಂತೂ ಜೋರು ಬರೊಂದುಂಡು. ಉಲಯಿ ಪೋಯ, ಉಲಯಿ ಪೋದು ಹಣ್ಕಾಯಿ ಮಲ್ತುದು ಅಪ್ಪೆನ ಆಶೀರ್ವಾದ ಗೆತೊಂದು ಪಿದಯ್ಡ್ ಗಾಡಿ ಪೂಜೆಗ್ ತಯಾರಿ ಮಲ್ತೊಂದುಲ್ಲೆರ್. ಎಂಕುಲು ಮೂಲು ಬರೀಟ್ ಕುಲೊಂದ, ದಾಯೆ ಪನ್ನಗ ಪಿದಯ್ಡ್ ಜೋರು ಬರ್ಸ ಬರ್ಪುಂಡು, ಕೊಡೆಲ ಇಜ್ಜಿ ಈ ಮೀಟ್. ಅಂಚ ಬರ್ಸಡೆ ಈ ಸಲ ಗಾಡಿ ಪೂಜೆ ಪೊರ್ಲುಡೆ ಆಂಡ್ ಈ ಸಲತ ಗಾಡಿ ಪೂಜೆ. ಅಂಚ ಗಾಡಿ ಪೂಜೆ ಮಾತ ಆಯಿ ಬೊಕ್ಕ ಎಂಕುಲು ಇಲ್ಲ ಪೋರೆಗ್ ಪಿದಾಡಿಯ. ಇನಿ ಇಲ್ಲಡ್ ಬಯ್ಯಡ್ ತುಳಸಿ ಪೂಜೆ, ದಾಯೆ ಪನ್ನಗ ತುಳಸಿಗ್ ಇನಿ ಪೂಜೆ ಮಲ್ಪುಗ ಪಂದ್. ಅಂಚದ ಇಲ್ಲಡೆ ಸಾಗೊಂದುಲ್ಲ. ಧ್ರುವಿಗಂತೂ ನಿದ್ರೆ ಬೈದುಂಡು, ಕಾಂಡೆ ಬೇಗ ಲಕ್ಕುದೆ. ಕಾಂಡೆ ಲಕ್ಕುದು ಹೋಮ್ವರ್ಕ್ ಪೂರ ಬರೆಯರಿತ್ತುಂಡು. ಅಂಚದ ಬೇಗ ಲಕ್ಕುದು ಬೊಕ್ಕ ರೆಡಿ ಆವೊಂದು ಬರ್ತೀನಿ. ಅಂಚ ಧ್ರುವಿಗ್ ಬೊಕ್ಕ ಏನನ್ನಗ ಅಂತೆ ಸ್ಲೀಪಿಂಗ್ ಬಾಯ್, ಆಯ್ಗ್ ನಿದ್ರೆ ಬರ್ಪಿನ ಪೂರ ಜಾಸ್ತಿ. ಅಂಚ ಗಾಡಿಡ್ ಪೋನಗ ಅಂತೆ ತಂಪುಲ ಉಂಡು, ಬರ್ಸ ಬತ್ತುದು ಅಂಚಾದ್ ಲಾಯ್ಕ್ ನಿದ್ರೆ. ಆಯ್ ಜೆತ್ತೆಡ ಅಂತೆ ಸೈಲೆಂಟ್ ಉಪ್ಪುಂಡು, ಇಜ್ಜಿಂಡ ಗಾಡಿಡ್ ವೈಲೆಂಟೆ ಸುರು ಆಪುಂಡು ಫೈಟಿಂಗ್. ಅಂಚ ಇಲ್ಲ ಬತ್ತುದು ವನಸ್ಲ ಮಲ್ತ. ಇಲ್ಲ ಬರ್ನನೆ ಗಂಟೆ ರಡ್ಡ್ ಆಂಡ್. ಅಂಚಾದ್ ವನಸ್ಲ ಮಲ್ತ, ವನಸಾದ್ ಕುಲ್ದಿತ್ತ ಎಂಕುಲು. ಅಂಚ ಧ್ರುವಿಗ್ಲ ದೊಡ್ಡನ ತೂಯಿ ಪೆಟ್ಟಿಗೆ ಅಂತೆ ಪೋಕ್ರಿ ಕುಡಲ ಜಾಸ್ತಿ ಆಪುಂಡು. ಧ್ರುವಿಗ್ ಬಾರಿ ಖುಷಿ. ಈ ಸಲ ದಾದನ್ನಗ ಇಲ್ಲ ಬರ್ನಗ ಎನ್ನ ಚಿಕ್ಕಮ್ಮಲ ಉಲ್ಲೆರ್ ಇಲ್ಲಡ್. ಅಂಚಾದ್ ಚಿಕ್ಕಮ್ಮಲ ಅಮ್ಮಲ ಇಲ್ಲಡ್ ಉಪ್ಪುವೆರ್. ಅಂಚಾದ್ ಒಂತೆ ಲಾಯ್ಕ್ ಆಂಡ್. ಅಂಚ ಚಿಕ್ಕಮ್ಮ ಬೀಡಿ ಕಟ್ಟುನೇಟ್ ಉಲ್ಲೆರ್, ಬಿಸಿ ಉಲ್ಲೆರ್ ಆರ್. ಪಿದಯ್ಡ್ ಅಂತೂ ಮೋಡ ಮುಗಲ್. ತುಳಸಿ ಪೂಜೆ ಆನಗ ಬರ್ಸ ಬತ್ತುಜಿಡ ಯಾವು ಪಂದ್ ಆತೆ. ಬರ್ಸ ಬರ್ರೆಗಿಂದ್ ಕಾತು ಕುಲ್ದುಂಡು. ಎಂಕ್ ಇಲ್ಲ ಬರ್ನಗ ಖುಷಿಲ ಆಪುಂಡು, ಬೇಜಾರ್ಲ ಆಪುಂಡು. ದಾದನ್ನಗ ಒಂಜಿ ಮೈಟ್ ಪೊಪ್ಪ ನೆನ್ನುಡು ಮಸ್ತ್, ಮೆಗ್ಯ ನೆನ್ನುಡು, ಒಂಜಿ ಮೈಟ್ ಅಮ್ಮ ತೂಪಿನ ಒಂಜಿ ಖುಷಿ. ಅಂಚ ಖುಷಿಲ ದುಃಖಲ ರಡ್ಡ್ಲ ಸಮಪಾಲಾದ್ ದೇವೆರ್ ಉಡುಗೊರೆಯಾದ್ ಜೀವನಡ್ ಕೊರ್ತೆರ್. ಅಂಚ ಮಾತೆರೆನ್ ಮಾತಲ ಸ್ವೀಕಾರ ಮಲ್ಪೊಡಿಂದ್. ಪೊಪ್ಪ ಎಂಕುಲು ಇಲ್ಲ ಬರ್ನಗ ಪೊಪ್ಪನಂತರ ಪೂರ ಬೇತೆನೆ. ಆರ್ ಏನಾಂಡಲ ಕನತ್ ದೀಪಿನ ಇಂಚಿನಲ ಅಲ್ಲ ಏನಲ ಇಲ್ಲಡ್ ಏನಲ ಏನಲ ಒಂಜಿ ವಿಶೇಷ ಉಂಡು ಪಂದಾಂಡ ಪೊಪ್ಪನ ಒಂಥರ ಪ್ರಿಪರೇಷನ್ ಬಾರಿ ಜೋರುಡು ಇಪ್ಪುಂಡು. ಕಾಂಡೆ ಬೇಗ ಲಕ್ಕುದೆ ಪೂರ ಅಟನೆ ಮಲ್ಪುವೆರ್, ಅಂಚ ಮಲ್ಪೊಡು ಇಂಚ ಮಲ್ಪೊಡು, ಉಂದು ಬೋಡು ಅವು ಬೋಡು ಇಂದ್. ಅಂಚ ಈ ಸಲ ಅವೆನ್ ಮಸ್ತ್ ಮಿಸ್ ಮಲ್ತೊಂದುಲ್ಲೆ. ಪೋಯಿ ಸಲ ಬಜಿಲ್ ಮುರಿಪನಗ ಬೊಕ್ಕ ಪಾನಕ ಪೂರ ಮನ್ಪುನಗ ಪೊಪ್ಪನ ಅಂತೆ ಸಪೋರ್ಟ್ ಬಾರಿ ಜೋರುಡು ಇತ್ತುಂಡು ಎಂಕ್. ಅಂಚ ಈ ಸಲ ಎನ್ನುಂಡು. ಬಯ್ಯಡ್ ತುಳಸಿ ಪೂಜೆ ಎಲ್ಲ ಮಲ್ತ ಆಜಿ ಗಂಟೆ ಸರಿಯಾದ್. ಅಂಚ ತುಳಸಿ ಪೂಜೆ ಅಮ್ಮಡನೆ ಮಲ್ಪಾಯಿನಿ. ತುಳಸಿ ಪೂಜೆ ಆದ್ ಪೂರ ಆಂಡ್. ತುಳಸಿ ಪೂಜೆದ ಪ್ರಸಾದ ತಿನೊಂದುಲ್ಲ. ಪೊಪ್ಪನ ಮೆಗ್ದಿನಗುಲ್ನ ಮಾತ ಬತ್ತಿತ್ತೆರ್. ಅದ ವೀಡಿಯೋ ಕರೆಕ್ಟ್ ಆದ್ ಮಲ್ಪರ ಆಯ್ಜಿ ಅಗಲೆ ಪಂಡ ಅವು ಒಂದು ಏನಾಲ ಕೊರ್ರೆ ಉಪ್ಪುಂಡು, ವ್ಲಾಗ್ ಮಲ್ಪರೆಗ್ ಸರಿ ಆಯ್ಜಿ ಎಂಕ್ಲ.
ಬೊಕ ಎನ್ನ ಪಲಯೆಲ ಬತ್ತಿತ್ತೆ ತುಳಸಿ ಪೂಜೆಗ್. ಅಂಚ ಕೆಲವು ಒಂಜಿ ವೀಡಿಯೋ ಯಾನ್ ಕ್ಯಾಪ್ಚರ್ ಮಲ್ದೆ. ನೆಕ್ಸ್ಟ್ ಡೇ ದ ಒಂಜಿ ವೀಡಿಯೋ ಒಂದು ಕಂಟಿನ್ಯೂ ಮಲ್ತೆ ನೆತ್ತೊಟ್ಟು ಪಾಡ್ಗಂದ್. ದಾದನ್ನಗ ಎಂಕಲ್ನ ಗಾಡಿ ಪೂಜೆದ ಲೆಕ್ಕೊಡು ಅಂಗಡಿಗ್ ಸ್ವೀಟ್ ಕೊರ್ರೆ ಉಂಡು. ಅಂಚಾದ್ ಸ್ವೀಟ್ ಮಾತ ಕನದಿತ್ತೆರ್ ಮೇರ್ ಆರ್ಡರ್ ಮಲ್ದಿನ. ಅಂಚ ಅವೆನ್ ಇತ್ತೆ ಯಾನ್ ಇತ್ತೆ ಪ್ಯಾಕ್ ಮಲ್ಪರೆ ಉಂಡು ಸ್ವೀಟ್ ಬಾಕ್ಸ್ ಮಾತ. ಅಂಚಾದ್ ಇತ್ತೆ ಸ್ವೀಟ್ ಬಾಕ್ಸ್ ದ ಮಾತ ಬೇಗಡೆ ಮಾತ ಉಂಡತೆ ಅವೆನ್ ಮಾತ ಪ್ಯಾಕ್ ಮಲ್ತುದು ರೆಡಿ ಮಲ್ಪುಗ ಪಂದ್ ಎನ್ನ ಕಂಡನಿ ಎಂಕ್ ಉಂದೊಂಜಿ ಬೇಲೆ ವಹಿಸುದು ಕೊರ್ತೆರ್. ಅಂಚಾದ್ ಇತ್ತೆ ಉಂದೆನ್ ಮಾತ ರೆಡಿ ಮಲ್ಪೊಡು. ಸಾನ್ನಿಧ್ಯಲ ಪಾಪ ಅಲ್ನ ಬರೆದು ಮಾತ ಮುಗೀತದ ಎಂಕ ಹೆಲ್ಪ್ಗ್ ಬತ್ತೊಲು. ಅಂಚಾದ್ ಒಂತೆ ರಪ ರಪ ಆಂಡ್. ಅಂಚ ಮಾತ ಸ್ವೀಟ್ ಬಾಕ್ಸ್ ಪ್ಯಾಕ್ ಮಲ್ತಾಂಡ್. ನನ ಐಕೊಂಜಿ ಗಮ್ಟೆಪ್ ಪಾಡ್ರುಂಡು. ಅಂಚ ಇನಿತ ಒಂಜಿ ವ್ಲಾಗ್ ನಿಗಲೆಗ್ ಇಷ್ಟ ಪಂದೆನ್ನುವೆ. ಎನ್ನ ವ್ಲಾಗ್ ನಿಗಲೆಗ್ ಇಷ್ಟ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಲ್ಪುಲೆ. Thank you for watching. Next video ಬರ್ಪೆ. Bye bye.